ನಟಿ ಭಾವನಾ ಅವರ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ಬೇಸರದ ಸುದ್ದಿ ಅಂತ ಹೇಳ್ಬೋದು. ಹಾಗಾದರೆ ನಟಿ ಭಾವನಾ ನಿಜಕ್ಕೂ ಏನಾಗಿದೆ, ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಇನ್ನು ಚಿತ್ರರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಜಾಕಿ, ವಿಷ್ಣುವರ್ಧನ, ಕೃಷ್ಣ ಆಗಿರ್ಬೋದು, ಇನ್ನು ಒಳ್ಳೊಳ್ಳೆ ಸಿನಿಮಾಗಳನ್ನು ನಮ್ಮ ನಟಿ ಭಾವನವರು ಕನ್ನಡದಲ್ಲಿ ಕೂಡ ಕೊಟ್ಟಿದ್ದಾರೆ. ಮಲಯಾಳಂ, ಕನ್ನಡ, ತಮಿಳು, ತೆಲುಗು ಬಹುಭಾಷಾ ನಟಿ ಅಂತ ಹೇಳಲಾಗುತ್ತೆ. ಮತ್ತು ಮುದ್ದು ಮುಖದ ಚೆಲುವೆ ಅಂತಲೂ ಕೂಡ ಕರೀತಾರೆ. ಮಲಯಾಳಂನ ಖ್ಯಾತ ನಿರ್ದೇಶಕರು ಅವ್ರನ್ನ ಮದುವೆಯಾಗಿದ್ದಾರೆ. ಅವ್ರನ್ನ ಮದುವೆ ಆಗಿದ್ದು 2009ರಲ್ಲಿ. ಅವ್ರ ಮದುವೆ ಆದ ಸಂಪೂರ್ಣವಾಗಿ ಚಿತ್ರರಂಗದಿಂದ ಈಗ ದೂರ ಉಳಿದಿದ್ದಾರೆ ಅಂತ ಹೇಳ್ಬೋದು. ಹೌದು, ಈಗ ವೃತ್ತಿ ಜೀವನದಿಂದ ದೂರ ಉಳಿದು ಸದ್ಯ ಈಗ ಪತಿಯ ಜೊತೆ ಅವರು ಮಾಡಿರೋ ಉದ್ಯಮದ ಕಡೆಯೂ ಕೂಡ ನೋಡ್ಕೊಳ್ತಿದ್ದಾರೆ. ಅಷ್ಟೇ ಅಲ್ಲದೆ ನಟಿ ಭಾವನಾ ಅವರು ಸ್ವಂತ ಉದ್ಯಮವನ್ನು ಸ್ಥಾಪನೆ ಮಾಡಬೇಕು ಅನ್ನೋ ಕನಸುಗಳನ್ನು ಹೊತ್ಕೊಂಡಿದ್ದಾರೆ. ಇದರಂತೆ ಚಿತ್ರರಂಗದ ದೂರ ಉಳಿದಿದ್ದಾರೆ. ಆಗೊಮ್ಮೆ ಈಗೊಮ್ಮೆ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಕಾಣಸಿಗೋದು ಬಿಟ್ಟರೆ ನಟಿ ಭಾವನವರು ಎಲ್ಲೂ ಕೂಡ ಇಂದಿಗೂ ಸಹ ಕಾಣಸಿಗೋದಿಲ್ಲ. ಸೊ ಚಿತ್ರರಂಗ ಸಂಪೂರ್ಣ ದೂರ ಉಳಿದು ನಮ್ಮ ಅಭಿಮಾನಿಗಳ ಹತ್ರ ಬೇಸರ ಉಂಟು ಮಾಡಿದ್ದಾರೆ ಮತ್ತು ಇನ್ನಿಲ್ಲವಾದರು ಅಂತ ಹೇಳ್ಬೋದು. ಹೀಗಾಗಿ ನಟಿ ಭಾವನವರು ಈಗ ನೆನಪಾಗಿ ಉಳಿದಿದ್ದಾರೆ. ದೊಡ್ಡ ಕನ್ನಡದಲ್ಲೂ ಕೂಡ ದೊಡ್ಡ ದೊಡ್ಡ ಸ್ಟಾರ್ ನಟರನ್ನು ನಟಿಸಿದ ಹೆಗ್ಗಳಿಕೆ ನಟಿ ಭಾವನವರು. ಭಾವನವರ ಕಾಲ್ ಶೀಟ್ಗಾಗಿ ವರ್ಷಾನುಗಟ್ಟಲೆ ಕಾದಂಥ ನಿರ್ಮಾಪಕರು ಗಂಟೆ.